ಹೆಲೋ my dears, ಲೈಫಲ್ಲಿ ನಾವು ಒಂದು ಸಂಪೂರ್ಣವಾಗಿ ಬೆಳೆಯುವವರೆಗೂ ಮತ್ತು ಒಂದಷ್ಟು ಸಾಧಿಸುವವರೆಗೆ, ನಾವು ಗೆಲ್ಲುವವರೆಗೆ ಸಾಕಷ್ಟು ಟೀಕೆಗಳು, ಅವಮಾನ, ತಿರಸ್ಕಾರ, ಸಾಕಷ್ಟು ನಿಂದನೆಗಳು ಇದು ಎಲ್ಲವೂ ಬರುತ್ತೆ. ಆದರೆ ಅದನ್ನು ನಾವು ಬದುಕಿನ ಒಂದು ಭಾಗ ಅಂತ ಸ್ವೀಕರಿಸಿ ನಾವು ಗೆಲ್ಲುವವರೆಗೆ ಆ ಅಪಮಾನ, ಅವಮಾನ, ನಿಂದನೆಗಳನ್ನು, ತಿರಸ್ಕಾರಗಳನ್ನು ಈ ಎಲ್ಲವನ್ನು ನಮ್ಮ ಪಾದದಡಿಯಲ್ಲಿ ಮೆಟ್ಟಿಲನ್ನಾಗಿ ಮಾಡಿಕೊಂಡು ನಾವು ಹತ್ಕೊಂಡು ಮುಂದೆ ಸಾಗಬೇಕು. ನಮ್ಮಲ್ಲಿ ಹಠ, ಛಲ ಮನಸ್ಸಲ್ಲಿ ಇಟ್ಕೊಂಡು ನಾವೇನಾದರೂ ಸಾಧಿಸಬೇಕು. ನಮ್ಮನ್ನು ಅಂದವ್ರ ಎದುರುಗಡೆ ನಾವೇನಾದರೂ ಬದುಕಿ ಸಾಧಿಸಿ ತೋರಿಸ್ಬೇಕು. ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲಬೇಕು. ಯಾರು ನಮ್ಮನ್ನು ಚೀತ್ಕೊಂಡಿರ್ತಾರೆ, ಕೇವಲವಾಗಿ ಕಂಡಿರ್ತಾರೆ, ಕೇವಲ ಮಾಡಿರ್ತಾರೆ, ಅಂಥವ್ರ ಎದುರುಗಡೆ ಅವರ ನಾಲಿಗೆಯಲ್ಲಿ ನಾವು ನಲಿದಾಡುವಂತೆ ನಾವು ಬದುಕಿ ತೋರಿಸ್ಬೇಕು. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ನಮ್ಮನ್ನು ಯಾರು ತೆಗಳಿರ್ತಾರೆ, ನಮ್ಮನ್ನು ಯಾರು ಕೇವಲವಾಗಿ ಕಂಡಿರ್ತಾರೆ, ಅವ್ರ ಎದುರುಗಡೆ ನಾವು ಅದ್ಭುತವಾಗಿ ಬದುಕಿ ಅವ್ರು ನಮ್ಮನ್ನು ಯಾರು ತೆಗಳಿ ಕೇವಲವಾಗಿ ಕಂಡರು ಅವರೇ ಅನ್ನಬೇಕು, ಇವತ್ತು ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಎಷ್ಟು ಅದ್ಭುತವಾಗಿ ಬದುಕ್ತಾ ಇದ್ದಾರೆ, ಎಂಥ ಬದುಕನ್ನು ನಡೆಸ್ತಾ ಇದ್ದಾರಪ್ಪ ಇವತ್ತು, ಖುಷಿಯಾಗುತ್ತೆ ನೋಡೋದಕ್ಕೆ, ಹೆಮ್ಮೆ ಅನಿಸುತ್ತೆ ಅಂತ ಅವ್ರ ಬಾಯಲ್ಲಿ ಬರಬೇಕು. ನಿಂದಕರ ಬಾಯಲ್ಲಿ ನಲಿದಾಡುವಂತೆ ನಾವು ಬದುಕಿ ತೋರಿಸ್ಬೇಕು. ಮೈ ಡಿಯರ್ಸ್, ಇವತ್ತು ಈ ಕ್ಷಣ, ಈ ದಿನ ನಿಮ್ಮ ಬದುಕು, ನಿಮ್ಮ ಜೀವನ, ನಿಮ್ಮ ಸುತ್ತಮುತ್ತಲಿನ ಜನ, ನಿಮ್ಮ ಮನೆಯ ಪರಿಸರ, ನಿಮ್ಮ ಮನೆಯ ವಾತಾವರಣ, ನೀವು ನಮ್ಮದಂಥ, ನೀವು ನಮ್ಮ ಜೀವ ಜೀವನ ಇವರೇ, ಈ ವ್ಯಕ್ತಿನೇ ನಮಗೆಲ್ಲ ಅಂತ ಅಂದ್ಕೊಂಡಿರುವಂಥವರೇ ನಿಮಗೆ ಮೋಸ ಮಾಡಿರಬಹುದು ಮನೆಯಲ್ಲಿ. ಅದು ಯಾರೇ ಇರ್ಬೋದು, ತಂದೆ, ತಾಯಿ, ತಮ್ಮ, ಅಣ್ಣ, ಅಕ್ಕ, ಅಪ್ಪ, ಅಮ್ಮ ಯಾರೇ ಇರಬಹುದು, ಸ್ವಂತಃ ಗಂಡನೇ ಆಗಿರಬಹುದು ಅಥವಾ ಅತ್ತೆ ಮಾವನೇ ಆಗಿರಬಹುದು. ಎಲ್ಲರೂ ಇಲ್ಲಿ ಅದೃಷ್ಟ ಇದ್ದವ್ರಿಗೆ ಏನಂದರೆ ಎಲ್ಲ ಕಡೆಯೂ ಸಪೋರ್ಟಿವ್ ಆಗಿರ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ತುಂಬ ಪ್ರೀತಿ, ಕಾಳಜಿ, ಗೌರವ ಎಲ್ಲವೂ ಸಿಗುತ್ತೆ. ಹಣೆ ಬರಹ ಅದೃಷ್ಟ ಸ್ವಲ್ಪ ಸರಿ ಇಲ್ಲ ಅಂದರೆ, ನಮ್ಮ ಕೈಯಲ್ಲಿ ಏನೂ ಸಾಧಿಸ್ಲಿಕ್ಕಾಗಲಿಲ್ಲ ಅಂದರೆ, ಅಥವಾ ನಾವು ಒಂದಷ್ಟು ಅರ್ನಿಂಗ್ಸ್ ಮಾಡ್ತಾ ಇಲ್ಲ ಅಂದರೆ, ನಾವು ಒಂದಷ್ಟು ಹೆಸರು, ಕೀರ್ತಿ, ಹಣದ ಗಳಿಕೆ ಮಾಡಲಿಲ್ಲ ಅಂದರೆ, ಮತ್ತು ನಮ್ಮ ಲೈಫನ್ನು ನಾವು ಹೇಗೆ ತಗೊಂಡು ಹೋಗಬೇಕು, ನಾವು ಹೇಗೆ ಚೆನ್ನಾಗಿರಬೇಕು ಅನ್ನೋ ನಮಗೆ ಏನೂ ಅರಿವಿಲ್ಲ ಅಂದರೆ, ಇಂದಿನ ಒಂದು ರಿಯಾಲಿಟಿ, ಈ ಕ್ಷಣದ ಬದುಕು, ಇವತ್ತಿನ ಒಂದು ಜೀವನ ಶೈಲಿ ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ, ಅಲ್ಲಿ ಸ್ವತಃ ಅಪ್ಪ ಅಮ್ಮ ಆದರೂ ನಮಗೆ ಯಾವ ಮರ್ಯಾದೆನೂ ಸಿಗಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಯಾವ ಬಂಧು ಬಳಗನೂ ಮರ್ಯಾದೆ ಕೊಡಲ್ಲ, ಸ್ವತಃ ಗಂಡ ಅತ್ತೆ ಮಾವ ಕೂಡ ಮರ್ಯಾದೆ ಕೊಡಲ್ಲ. ಅದೇ ನಾಲ್ಕು ಕಾಸು ನೀವು ಸಂಪಾದನೆ ಮಾಡಿ ಎತ್ತರವಾದ ಮಟ್ಟಕ್ಕೆ ಬೆಳೆದು ಒಂದಿಷ್ಟು ಹಣಕಾಸು ಸಂಪಾದನೆ ಮಾಡಿ ಹೆಸರು ಕೀರ್ತಿ ಅಂತ ಗಳಿಕೆ ಮಾಡಿದ್ರೆ, ಯಾರು ನಿಮ್ಮನ್ನೆಲ್ಲ ತಿರಸ್ಕರಿಸಿರ್ತಾರೆ, ನಿಮ್ಮನ್ನು ಯಾರೆಲ್ಲ ಕೇವಲವಾಗಿ ಕಂಡಿರ್ತಾರೆ, ಅವರೇ ನಿಮ್ಮ ಮುಂದೆ ಬಂದು ಮಾತಾಡ್ತಾರೆ. ನೀವು ಇವರೇ ನಮ್ಮ ಬಂಧು ಬಳಗ, ಇವರೇ ನಮಗೆಲ್ಲ ಅಂತ ಹೇಳೋ ಒಂದು ಹಂತಕ್ಕೆ ಬಂದು ನಿಲ್ತಾರೆ. ಇವತ್ತಿನ ಜೀವನ, ಇವತ್ತಿನ ಬದುಕು, ಇವತ್ತಿನ ದಿನಗಳು ಹಾಗೇ ಇದೆ. ಸೊ ಹಾಗಾಗಿ ಯಾರನ್ನೋ ನಂಬಿ ಬದುಕೋದಕ್ಕಿಂತ, ಯಾರನ್ನೋ ನಂಬಿ ಜೀವನ ಮಾಡೋದಕ್ಕಿಂತ ನಿಮ್ಮ ದುಡಿಮೆ, ನಿಮ್ಮ ನಾಲೆಡ್ಜ್, ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿ. ಸಾಕಷ್ಟು ಬುಕ್ಸ್ ಓದಿ ಒಳ್ಳೆ ಜ್ಞಾನವನ್ನು ತಗೊಳ್ಳಿ. ಸಾಕಷ್ಟು ಒಳ್ಳೊಳ್ಳೆ ಕೋರ್ಸ್ಗಳಿಗೆ ಸೇರಿಕೊಂಡು ಒಳ್ಳೊಳ್ಳೆ ಕೌಶಲ್ಯಗಳನ್ನು ಕಲ್ತ್ಕೊಳ್ಳಿ. ನಿಮ್ಮ ಬದುಕನ್ನು ಅದ್ಭುತವಾಗಿ, ನಿಮ್ಮ ಜೀವನಕ್ಕಾಗಿ ಒಂದಷ್ಟು ಹೂಡಿಕೆಗಳನ್ನು, ಅಂದರೆ ಸಾಕಷ್ಟು ಆದಾಯ ಬರುವಂತಹ ಮೂಲಗಳನ್ನು ನಿಮಗೆ ನೀವೇ ಸೃಷ್ಟಿ ಮಾಡ್ಕೊಳ್ಳಿ. ಖಂಡಿತ ಮೈ ಡಿಯರ್ಸ್, ಯಾರನ್ನು ನಂಬಿ ಬದುಕಬೇಡಿ. ಯಾವ ಕ್ಷಣ ಮನುಷ್ಯನ ಮನಸ್ಸು ತುಂಬ ವೇಗವಾಗಿ, ಗಾಳಿಗಿಂತಲೂ ವೇಗವಾಗಿ ಬದಲಾಗುತ್ತೆ. ಯಾವ ಕ್ಷಣ ಯಾರು ಹೇಗೆ ಬದಲಾಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾರು ನಮ್ಮನ್ನು ತಿರಸ್ಕಾರ ಮಾಡಿ ಹೋಗ್ತಾರೋ, ಯಾರು ನಮ್ಮನ್ನು ನೋಡ್ಕೊಳ್ತಾರೋ ನೋಡ್ಕೊಳ್ಳಲ್ವೋ ಗೊತ್ತಿಲ್ಲ. ಇವತ್ತಿನ ಕೆಟ್ಟ ಪ್ರಪಂಚ, ಈ ಕೆಟ್ಟ ದಿನಗಳು ಸಮಾಜದಲ್ಲಿ ತುಂಬ ಈ ಕ್ಷಣ ಇದ್ದವರು ಚೆನ್ನಾಗಿದ್ದವರು ಇನ್ನೊಂದು ಅರ್ಧ ಗಂಟೆಗೆ ಚೆನ್ನಾಗಿರಲ್ಲ. ಆ ಥರ ಒಂದು ದಿನಗಳಿದೆ, ಆ ಥರ ಒಂದು ಕ್ಷಣಗಳಿದೆ. ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಲೈಫಲ್ಲಿ ನೀವೆಲ್ಲರಿಂದ ತಿರಸ್ಕರಿಸಲ್ಪಟ್ಟಿರ್ಬೋದು. ಸಾಕಷ್ಟು ಜನ ಇವತ್ತು, ಅದು ಒಂದು ಗಂಡು ಮಗುನೇ ಆಗಿರ್ಬೋದು, ಒಂದು ಹೆಣ್ಣು ಮಗುನೇ ಆಗಿರ್ಬೋದು, ಅಥವಾ ಒಂದು ಮನೆಯ ಸೊಸೆ ಆಗಿರ್ಬೋದು, ಒಂದು ಮನೆಯ ಮಗಳಾಗಿರಬಹುದು, ಸಾಕಷ್ಟು ಜನರಿಂದ ತಿರಸ್ಕರಿಸಲ್ಪಡ್ತಾಳೆ. ಯಾಕಂದರೆ ಎಲ್ಲಿ ಅರ್ನಿಂಗ್ಸ್ ಇರಲ್ವೋ ಅಲ್ಲಿ ಖಂಡಿತ ತಿರಸ್ಕರಿಸ್ತಾರೆ ಕಣ್ರಿ ಜನ. ಎಲ್ಲಿ ಇನ್ಕಮ್ ಇರುತ್ತೆ ಅಲ್ಲಿ ನಿಮಗೆ welcome ಇರುತ್ತೆ. ಎಲ್ಲಿ ನಿಮ್ಮಿಂದ ಇನ್ಕಮ್ ಇರಲ್ಲ ಅಲ್ಲಿ ನಿಮಗೆ ಯಾವ welcome ಕೂಡ ಇರಲ್ಲ, ರಿಜೆಕ್ಷನ್ನೇ ಇರುತ್ತೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ಸಮಯ, ಸಂದರ್ಭ, ಪರಿಸ್ಥಿತಿ ಎಲ್ಲವನ್ನೂ ಬದಲಾಯಿಸುವ, ಎಲ್ಲವನ್ನೂ ಎದುರಿಸಿ ನಿಲ್ಲುವ ಶಕ್ತಿ, ಸಾಮರ್ಥ್ಯ ಎಲ್ಲವನ್ನೂ ಆ ಭಗವಂತ ನಿಮ್ಮ ಕೈಯಲ್ಲಿ ಕಟ್ಟಿ ಕಳಿಸಿದ್ದಾನೆ ಈ ಭೂಮಿಗೆ. ಅದ್ಭುತವಾದಂಥ ಒಂದು ಮುತ್ತು ರತ್ನ ನೀವು ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು, ನಿಮ್ಮಲ್ಲಿರುವಂತಹ ಕೌಶಲ್ಯವನ್ನು ಹೊರಗಡೆ ತಂದು ನಿಮ್ಮ ಬದುಕನ್ನು ನೀವು ಅದ್ಭುತವಾಗಿ ಕಟ್ಕೊಂಡು ಯಶಸ್ಸನ್ನು ಗಳಿಸಿ ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲಿ. ನಿಮ್ಮನ್ನು ಯಾರಂತಾರೆ ಅವ್ರನ್ನ ತಲೆ ಕೆಡಿಸ್ಕೋಬೇಡಿ, ಅವ್ರಿಗೆ ಆನ್ಸರ್ ಮಾಡ್ತಾ ಕೂತ್ಕೊಳ್ಬೇಡಿ, ನಿಮ್ಮ ಸಮಯವನ್ನು ಖಂಡಿತ ಹಾಳು ಮಾಡ್ಕೊಳ್ಬೇಡಿ. ನಿಮ್ಮ ಯಶಸ್ಸು ಅವ್ರಿಗೆ ಆನ್ಸರ್ ಆಗಿರಬೇಕು. ನಿಮ್ಮ ಒಂದು ಕೀರ್ತಿ, ನಿಮ್ಮ ಒಂದು ಹಣದ ಗಳಿಕೆ ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಡೀತಾ ಎಲ್ಲರ ಗಮನ ನಿಮ್ಮತ್ತ ಸೆಳೆಯುವ ರೀತಿ ನೀವು ಬೆಳೆದು ನಿಲ್ಲಬೇಕು. ಆ ಥರ ನೀವು ಬದುಕಬೇಕು. ಮೈ ಡಿಯರ್ಸ್, ಸಾಕಷ್ಟು ಹೀಗೆ ಮೋಟಿವೇಟ್ ಮಾಡ್ತಾ ಎಲ್ಲರಿಗೂ ಶಾಂತಿ, ನೆಮ್ಮದಿ, ಸಮೃದ್ಧಿ, ಸುಖ, ಶಾಂತಿ ಎಲ್ಲರಿಗೂ ಸಿಗಲಿ. ಹಾಗೆಯೇ ನಿಮ್ಮ ಬದುಕಲ್ಲಿ ನಂಬಿಕೆ ಇರಲಿ, ಭರವಸೆ ಇರಲಿ. ಯಾರೇ ನಿಮ್ಮನ್ನು ತಿರಸ್ಕರಿಸಿದ್ರು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ, ನಿಮ್ಮನ್ನು ನೀವು ಆ ದೇವರನ್ನು ನಂಬಿ. ಎಲ್ಲರಿಂದ ತಿರಸ್ಕರಿಸಲ್ಪಟ್ಟ ಒಬ್ಬ ವ್ಯಕ್ತಿ ದೇವರಿಗೆ ತುಂಬ ಪ್ರೀತಿ ಅಂತ ಹಿರಿಯರು ತಿಳಿದಂಥವ್ರು ಹೇಳೋದು ಕೇಳಿದ್ದೀನಿ. ಅದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ.
My dears, ಎಂಥದೇ ಸಮಯ, ಸಂದರ್ಭ, ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಸರಿ, ಧೈರ್ಯವಾಗಿ ನಿಮ್ಮ ಕೆಲಸದಲ್ಲಿ ನಿಮ್ಮ ಶ್ರದ್ಧೆ ಭಕ್ತಿಯಿಂದ ಪ್ರಾಮಾಣಿಕವಾಗಿ ಮಾಡಿದಂಥ ಕೆಲಸಕ್ಕೆ ಒಂದಲ್ಲ ಒಂದಿನ ಯಶಸ್ಸು ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಆ ದೇವರು ಪ್ರತಿಫಲ ನಿರೀಕ್ಷೆ ಮಾಡದೆ, ಯಾವುದೇ ನಿರೀಕ್ಷೆಗಳನ್ನು ಇಟ್ಕೊಳ್ಳದೆ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡಿದಾಗ ತಡವಾದರೂ ಕೂಡ ಆ ಪ್ರತಿಫಲ ನಮ್ಮನ್ನು ಬಂದು ಸಲ್ಲುತ್ತೆ. ಆ ಭಗವಂತ ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಸೇರೇ ಸೇರ್ತಾನೆ ಅನ್ನೋದು ಸಾಕಷ್ಟು ಜನರ ಅನುಭವದ ನಂಬಿಕೆ, ಅನುಭವದ ಮಾತು ಕೂಡ ಹೌದು. ಹಾಗಾಗಿ ಅದು ಸತ್ಯ ಅಂತ ಹೇಳ್ತಾ, ನಂಬಿ ಅಂತ ಹೇಳ್ತಾ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕಾಮೆಂಟ್ಸ್ ಮಾಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.